ನಮ್ಮ ಕೆ ಟಿ ಟೈಮ್ಸ್ ಸುದ್ದಿವಾಹಿನಿಯಿಂದ ರಾಜ್ಯವೇ ಬೆಚ್ಚಿ ಬೀಳಿಸುವಂತ ಒಂದು ದೊಡ್ಡ ಅಕ್ರಮವನ್ನ ಇವತ್ತು ಬ- ಬಯಲಿಗೆ ತರುವಂತ ಪ್ರಯತ್ನ ಮಾಡಿದ್ದೇವೆ.
ಬಳ್ಳಾರಿ ಜಿಲ್ಲೆಯ ಬೆಳಗಲ್ ಮೂಲದ ಸುಹಾನಾ ಸ್ಟಾಂಜ್ ಸುಹಾನಾ ಸ್ಪಾಂಜ್ ಹೈರನ್ ಫ್ಯಾಕ್ಟರಿಯಿಂದ ಸಂಡೂರಿನ ತೋರಣಗಲ್ಲು ಹೋಬಳಿಯ ಬನ್ನಿಹಟ್ಟಿ ಗ್ರಾಮದ ರೈಲ್ವೆ ಯಾರ್ಡ್ಗೆ ಕಬ್ಬಿಣದ ಅದಿರು ಸಾಗಾಟದ ವೇಳೆ ಗೊಂದಲ ಉಂಟಾಗಿದೆ. ಅಧಿಕೃತ ಮಾಹಿತಿಯ ಪ್ರಕಾರ ಫ್ಯಾಕ್ಟರಿಯಿಂದ ಕೇವಲ ನೂರ ಇಪ್ಪತ್ತು ಟ್ರಕ್ಗಳ ಕಡಿಮೆ ಗ್ರೇಡ್ನ ಫೈನ್ಸ್ ಅದಿರು ಮಾತ್ರ ಸಾಗಾಟವಾಗ್ತಾ ಇರುತ್ತೆ. ಆದರೆ ಸ್ಥಳೀಯರು ನೀಡಿದ ಮಾಹಿತಿಯ ಮೇರೆಗೆ ನಮ್ಮ ವಾಹಿನಿ ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ಪರಿಶೀಲನೆ ನಡೆಸಿದಾಗ ರೈಲ್ವೆ ಯಾರ್ಡ್ನಲ್ಲಿ ಎಂಟು ವರ್ಷ ಹಳೆಯ ಫೈನ್ಸ್ ಅದಿರು ಹಾಗೂ ಹೆಚ್ಚು ಗ್ರೇಡ್ನ ಅದಿರು ಅನಧಿಕೃತವಾಗಿ ರೈಲ್ವೆ ಗೂಡ್ಸ್ಗಳಿಗೆ ಲೋಡ್ ಮಾಡಿರುವುದು ಕಂಡುಬಂದಿತು. ಈ ಕುರಿತು ಬಳ್ಳಾರಿ ಪೊಲೀಸ್ ಇಲಾಖೆ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಶುಕ್ರವಾರ ಬೆಳಿಗ್ಗೆ ಸ್ಥಳಕ್ಕೆ ಭೇಟಿ ನೀಡಿ ಪ್ರಾಥಮಿಕ ಪರಿಶೀಲನೆ ನಡೆಸಿ ಎಲ್ಲವೂ ಸರಿಯಾಗಿದೆ ಅಂತ ಹೇಳಿ ತೆರಳಿದ್ರು. ಆದರೆ ಬಳಿಕ ದೊರೆತ ದೃಶ್ಯಾವಳಿ ಹಾಗೂ ಸ್ಥಳೀಯರ ಮಾಹಿತಿಯ ಪ್ರಕಾರ ಅಕ್ರಮದ ಶಂಕೆ ಗಟ್ಟಿಯಾಗಿದೆ. ವಿಷಯವನ್ನ ತಕ್ಷಣವೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದಾಗ ಅವರು ಸಂಬಂಧಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಸ್ಪಷ್ಟಪಡಿಸಿದ್ರು. ಜೊತೆಗೆ ಎಫ್ಐಆರ್ ದಾಖಲಿಸಿ ಅದರ ಪ್ರತಿಯನ್ನ ನಮ್ಮ ವಾಹಿನಿಗೆ ನೀಡಲಾಗುತ್ತೆ ಅಂತ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆ ಸ್ಥಳೀಯ ಗಣಿಗಾರಿಕಾ ವಲಯದಲ್ಲಿ ಚರ್ಚೆಯ ವಿಷಯವಾಗಿದ್ದು, ಅದಿರು ಸಾಗಾಟದಲ್ಲಿ ನಡೆದಿರುವ ಅಕ್ರಮದ ಮೇಲೆ ಕಣ್ಣೆತ್ತಿ ನೋಡಬೇಕಾಗಿದೆ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಅಂದಾಜು ಒಂದು ರೇಕ್ ಲೋಡ್ ತುಂಬಿದ್ರೆ ಎಷ್ಟು ಸ- ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಲಾಸ್ ಆಗುವಂಥದ್ದು?
ಅಲ್ಲ, ಮಿನಿಮಮ್ಮು ಈಗ ಒಂದು ಟನ್ನಿಗೆ ರಾಯಲ್ಟಿ ಎಷ್ಟಿದೆ ಅಂತ ನಾನು ಮರ್ತು ಬಿಟ್ಟಿದ್ದೀನಿ. ಅಪ್ರಾಕ್ಸ್ ಒಂದು ಐದುನೂರು ರೂಪಾಯಿ ಅದು ಇದು ಎಕ್ಸ್ಪೆಂಡಿಚರ್ ಖರ್ಚು ಹಾಕಿದ್ರು ನಾಲ್ಕು ಸಾವಿರ ಟನ್ನಿಗೆ ಎಷ್ಟು ಹೋಗ್ತದೆ ಅನ್ನೋದು ನೀವೊಂದು ಮಿನಿಮಮ್ ಲೆಕ್ಕ ಹಾಕ್ಬಿಡಿ. ನನಗೆ ಯಾಕಂದ್ರೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ರಾಯಲ್ಟಿ ಎಷ್ಟಿದೆ ಅಂತ ಇತ್ತೀಚಿನ ದಿನಗಳದ್ದು. ಅದಕ್ಕೆ ಅದ್ರ ಬಗ್ಗೆ ಮಿನಿಮಮ್ ಅಂತ ಒಂದು ಈ- ಇಲ್ಲಿ ಸರ್ಕಾರಕ್ಕೆ ಈಗ ಆ್ಯಕ್ಚುಲಿ ಆಕ್ಷನ್ ಮಾಡಬೇಕು. ಈ ಆಕ್ಷನ್ ಈ ಆಕ್ಷನ್ ಮಾಡಿದ್ರೆ ಸಿಕ್ಸ್ ಟು ಗ್ರೇಡ್ದು ಮಿನಿಮಮ್ ಆರು ಸಾವಿರ ರೂಪಾಯಿ ಐತೆ. ಆರು ಸಾವಿರ ಇಂಟು ಇಲ್ಲಿ ಎಂಟು ಸಾವಿರ ಟನ್ ಇತ್ತು, ಎಂಟು ಸಾವಿರ ಟನ್ ಇತ್ತು. ಇದು ಇನ್ನೂ ಬೇರೆ ಬೇರೆ ಇವರೆಲ್ಲ ಇತ್ತು ಶಿಷ್ಯಂದ್ರ ಕಲ್ತು ಎಲ್ಲೆಲ್ಲ ಹೊಡೆದ್ರೆ ಗೊತ್ತಿಲ್ಲ. ಈಗ ಬೆಳಕಿಗೆ ಬಂದಾಗ ಇದು ಗೊತ್ತಾಗಿದೆ. ಇದೆಲ್ಲ ನೋಡಿದ್ರೆ ಎಂಟು ಸಾವಿರ ಟನ್ ಸನಿಯಕ್ಕೆ ಹೋಗಿದೆ ಅಂತ ಅನಿಸ್ತದೆ ನನಗೆ. ಎಂಟು ಸಾವಿರ ಟನ್ನು, ಬಟ್ ರೇಕಿಗೆ ಮೂರು ಸಾವಿರ ಟನ್ ಹೋಗಿದೆ. ನೀವು ಎಂಟು ಸಾವಿರ ಟನ್ನು ಇಂಟು ಆರು ಹಾಕಿಬಿಟ್ರೆ ಎಷ್ಟಾಗುತ್ತೆ ಅಂತ ನೀವೇ ಲೆಕ್ಕಾಚಾರ ಮಾಡಿಬಿಡಿ.
ಇದು ಮುಂದಿನ ದಿನದಲ್ಲಿ ತಾವೇನಾದ್ರೂ ಹೋರಾಟ ಮಾಡೋ ಅಂತಾರೆ ಇದ್ದೀರಾ?
ಈಗ ಖಂಡಿತ ಇದ್ರದ್ದು ಎಫ್ ಐ ಆರ್ ಆಗಬೇಕು, ಅದೆಲ್ಲ ಆಗ್ಬೇಕಂದ್ರೆ ಈಗ ಒಂದು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದಾರೆ. ರೈಲ್ವೆ ಪೊಲೀಸ್ಗೆ ಟ್ರಾನ್ಸ್ಫರ್ ಮಾಡ್ಬೇಕಂತ, ರೈಲ್ವೆ ಪೊಲೀಸ್ಗೆ ಟ್ರಾನ್ಸ್ಫರ್ ಮಾಡ್ಕಂತ ಅದನ್ನೆಲ್ಲ ಮುಚ್ಚಾಕ ತಂತ್ರ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಏನಾರ ಸರಿಯಾಗಿ ದ- ದಿಕ್ಕು ತೋ ಕಾರ್ಯಾಚರಣೆ ಆಗಲಿಲ್ಲ ಅಂದರೆ ಇದ್ರ ಉಗ್ರವಾಗಿ ಹೋರಾಟ ಮಾಡ್ತಕ್ಕಂಥ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಸಂಡೂರು ತಾಲೂಕಿನ ಬನ್ನೆಟ್ಟಿ ಗ್ರಾಮದಲ್ಲಿ ಇಲ್ಲಿ ಬರ್ತಕ್ಕಂತ ರೈಲ್ವೆ ಯಾರ್ಡ್ ನಲ್ಲಿ ಬಹುದೊಡ್ಡ ಗಣಿ ಅಕ್ರ ಅಕ್ರಮ ಫೈನ್ಸ್ ನಡೆದಿದೆ. ಏನಂತ ಹೇಳಿದ್ರೆ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತ ಸುದ್ದಿ ಇದು. ಯಾಕಪ್ಪ ಅಂತ ಹೇಳಿದ್ರೆ ಇಡೀ ಇಲ್ಲಿ ಕಾಣ್ತಕ್ಕಂತ ಇಲ್ಲಿ ಏನು ಕಾಣ್ತಾ ಇದೆ ಈ ರೇಖನೆ ಇದ್ರ ಬಳ್ಳಾರಿಯಿಂದ ಒಂದು ಕಂಪನಿ ಫಾಂಜರನ್ ಫ್ಯಾಕ್ಟರಿಯಿಂದ ಮೆಟೀರಿಯಲ್ ತರ್ಸ್ಕೊಂಡು, ಕಡಿಮೆ ಗ್ರೇಡಿನ ಮೆಟೀರಿಯಲ್ ತರ್ಸ್ಕೊಂಡು ರೈಲ್ವೆ ಯಾರ್ಡಿಂದ ರೈಲ್ವೆ ಯಾರ್ಡಿಗೆ ಸಂಬಂಧಪಟ್ಟ ಮೆಟೀರಿಯಲ್ ಅನ್ನ ತುಂಬಿಕೊಂಡ್ಬಂದು ಇಲ್ಲಿ ಹಾಕಿ ಲೋಡ್ ಮಾಡಿರುವಂತದ್ದು. ನಮಗೆ ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ವಿಷಯ ಸಾರ್ವಜನಿಕರು ಮಾಹಿತಿ ಕೊಟ್ಟ ಕೊಡಲಾಗಿ ಈ ಸ್ಥಳಕ್ಕೆ ಬರ ಬರೋ ಸೃಷ್ಟಿಯೊಳಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ದ್ವಿವೇದಿ ಮೇಡಮ್ ಮತ್ತೆ ಅಡಿಷನಲ್ ಎಸ್ ಪಿ ಸ್ಪಾಟಿಗೆ ಬಂದೋಗಿದ್ದಾರೆ ಅಂತಂದೇಳಿ ಮಾಹಿತಿ ತಿಳಿತು. ನಾವು ಅದ್ರ ಸಂಬಂಧಪಟ್ಟಂಗೆ ಇಲ್ಲಿ ಈ ಈ ವಾಗಿನ್ಗೆ ಲೋಡ್ ಮಾಡ್ತಕ್ಕಂತ ಮೆಟೀರಿಯಲ್ ಅನ್ನ ಪರಿಶೀ ಪರಿಶೀಲನೆ ಮಾಡಿದ್ವಿ. ಜೊತೆಗೆ ನಿಮ್ಗೆ ಈ ಕಡೆ ತೋರಿಸ್ತೀನಿ, ಇದ್ರ ಹಿಂದೆ ಹಿಂದ್ಗಡೆ ಈ ರೈಲ್ವೆ ಯಾರ್ಡಿಗೆ ಸಂಬಂಧಪಟ್ಟಂತ ಲೋ ಗ್ರೇಡ್ ಅತಿ ಉನ್ನತ ಗ್ರೇಡ್ ಹೊಂದಿರತಕ್ಕಂತ ಮೆಟೀರಿಯಲ್ ಅಲ್ಲಿತ್ತು. ಅದು ಸುಮಾರು ಎಂಟು ವರ್ಷಗಳ ಕಾಲ ಅಲ್ಲೇ ಇತ್ತು. ಇವ್ರು ಏನ್ ಮಾಡಿದಾರೆ, ಇವತ್ತು ಲೋಡ್ ಮಾಡ್ಬೇಕಾದ್ರೆ ಈ ಕಳಪೆ ಪ್ರಮಾಣದ ಪೈನ್ಸ್ ಅನ್ನು ಆ ಕಡೆ ಹಾಕಿ ಈ ಉನ್ನತ ಗ್ರೇಡ್ ಇರ್ತಕ್ಕಂತ ಪೈನ್ಸ್ ಅನ್ನು ತಗೊಂಬಂದು ಇಲ್ಲಿ ಹಾಕಿ ಬೆಳಿಗ್ಗೆಯಿಂದ ಲೋಡ್ ಮಾಡಿರ್ತದ್ದು ಲೋಡ್ ಮಾಡಿರುವಂತದ್ದು. ಆದ್ರೆ ಇಲ್ಲಿ ದೊಡ್ಡ ಮಟ್ಟದ ಅಕ್ರಮ ಅಂತ ಹೇಳಿದ್ರೆ ಇಲ್ಲಿ ಸೆಂಟ್ರಲ್ ಗೋರ್ಮೆಂಟಿನ ಅಧೀನದಲ್ಲಿ ಇರ್ತಕ್ಕಂತ ಪೈನ್ಸ್ ಅನ್ನ ಇವರು ಕೊಳ್ಳೆ ಹೊಡಿತಾರೆ ಅಂತ ಹೇಳಿದ್ರೆ ಇವರಿಗೆ ಯಾವ ಮಟ್ಟದ ಕುಮ್ಮಕ್ಕಿದೆಯಾ ಅನ್ನೋದೇ ಗೊತ್ತಿಲ್ಲ. ಕಾರಣ ಏನ ಏನಂತ ಹೇಳಿದ್ರೆ ಇಲ್ಲಿ ಸ್ಥಳೀಯವಾಗಿ ರೈಲ್ವೆ ಇಲಾಖೆ ಏನಾದ್ರೂ ಇದ್ರಲ್ಲಿ ಶಾಮೀಲಾಗಿದಾರಾ ಅಥವಾ ಇಲ್ಲ. ಈಗ ರಾಜ್ಯ ಸರ್ಕಾರ ಎಷ್ಟೇ ಕ್ರಮಗಳನ್ನ ತಗೊಂಡ್ರು ಸಂಡೂರಿಗೆ ನಮ್ಮ ಸಂಡೂರಿಗೆ ಅಕ್ರಮದ ಕಳಂಕ ಮಾತ್ರ ಬಿಟ್ಟು ಬಿಟ್ಟು ಹೋಗ್ತಾ ಇಲ್ಲ ಅಂತಕ್ಕಂತ ಅಂತದನ್ನ ಪ್ರತಿಯೊಂದು ಸಾರಿ ಪ್ರೂವ್ ಮಾಡೋ ಅಂತದ್ದು. ಈ ಹಿಂದೆ ಅಕ್ರಮ ಗಣಿಗಾರಿಕೆ ನಡೆದಿತ್ತು, ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಕೆ ಟಿ ಟೈಮ್ಸ್ ಸುದ್ದಿವಾಹಿನಿಯಿಂದ ರಾಜ್ಯವೇ ಬೆಚ್ಚಿ ಬೀಳಿಸುವಂತ ಒಂದು ದೊಡ್ಡ ಅಕ್ರಮವನ್ನ ಇವತ್ತು ಬಯಲಿಗೆ ತರುವಂತ ಪ್ರಯತ್ನ ಮಾಡಿದ್ದೇವೆ. ಇವತ್ತು ನೀವು ಅಲ್ಲಿ ನೋಡ್ಬೋದು. ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ದ್ವಿವೇದಿ ಮೇಡಮ್ ಸ್ಥಳಕ್ಕೆ ಬಂದಿದ್ದಾರೆ. ಅವರು ಈ ಸ್ಥಳದಲ್ಲಿ ಎಲ್ಲಾ ಮೆಟೀರಿಯಲ್ ಅನ್ನ ಯಾವ ರೀತಿ ಇದೆ ಯಾವ ರೀತಿ ಇಲ್ಲ ಅಂತ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿದ್ರ ಜೊತೆಗೆ ಅಲ್ಲಿ ಎರಡು ಲೋಡರ್ ಅನ್ನ ಲೋಡರ್ಗಳು ಮೂರ್ ಲೋಡರ್ ನೋಡ್ತಿರ್ಬೋದು. ಅವು ಇದನ್ನ ಪೈನ್ಸ್ ಅನ್ನ ಲೋಡ್ ಮಾಡ್ತಿರುವಂತದ್ದು. ಇವತ್ತು ಸಾಯಂಕಾಲ ಆಗಿದೆ. ಇಲ್ಲೇವರೆಗೂ ನಾವು ಬೆಳಿಗ್ಗೆ ಬಂದು ಇಲ್ಲೇವರೆಗೂ ಇದ್ದೇವೆ. ಬೆಳಿಗ್ಗೆ ನಮಗೆ ಬೆದರಿಕೆ ಹಾಕುವಂತ ಕೆಲಸನ ಮಾಡಿದ್ರು, ನಮಗೆ ಇಲ್ಲಿಂದ ಓಡಿಸ್ತಕ್ಕಂತ ಕೆಲಸನೇ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಇದು ಏನಾದ್ರೂ ಅಕ್ರಮ ನಡೆದು ಅವರು ದ್ವಿವೇದಿ ಮೇಡಮ್ ಏನ್ ತೀರ್ಮಾನ ತಗೊಳ್ತಾರೆ, ಆಮೇಲೆ ರೈಲ್ವೆ ಇಲಾಖೆದವ್ರು ಏನ್ ತೀರ್ಮಾನ ತಗೊಳ್ತಾರೆ, ಆ ತೀರ್ಮಾನ ಮೇಲೆ ನಿಂತಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಈ ಅಕ್ರಮ ಸಾಬೀತಾಗಿ ಸರ್ಕಾರ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಬೊಕ್ಕಸಕ್ಕೆ ಸುಮಾರು ಕೋಟಿಗಟ್ಟಲೆ ಹಣ ಬರುವಂತದ್ದು. ನಾವು ನಮ್ಮ ಮನೆಗೆ ಕೇಳ್ತಾ ಇಲ್ಲ, ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ ಲಾಸ್ ಆಗ್ತಿದೆ, ಕೇಂದ್ರ ಸರ್ಕಾರ ಬೊಕ್ಕಸಕ್ಕೆ ಲಾಸ್ ಆಗ್ತದೆ. ಯಾರೋ ಒಬ್ಬ ಖಾಸಗಿ ವ್ಯಕ್ತಿಯ ಜೋಬ್ ತುಂಬುತ್ತೆ ಅನ್ನೋ ಒಂದು ಕಳಕಳಿ ಇಟ್ಕೊಂಡು ಇವತ್ತು ನಾವು ಮಾಡ್ತಾ ಇರೋದು ನಮಗೆ ಇವತ್ತು ಬೆದರಿಕೆಗಳು ಹಾಕುವಂತದ್ದಾಗುತ್ತೆ. ಈ ಇದೇನಾದ್ರೂ ಅಕ್ರಮ ಅಂತಂದೇಳಿ ಅವರು ತೀರ್ಮಾನ ತಗೊಂಡಿದ್ದಲ್ಲಿ ಮುಂದೆ ನಮಗೆ ಏನೇ ತೊಂದರೆ ಆದ್ರೆ ಇದಕ್ಕೆ ಸಂಬಂಧಪಟ್ಟ ಮಾಲೀಕರು ಈ ಹಿಂದೆ ಇರ್ತಕ್ಕಂತ ಕೆಲವು ಕುಮ್ಮಕ್ಕು ಕೊಡ್ತಕ್ಕಂತ ಕೆಲವು ವ್ಯಕ್ತಿಗಳಿದ್ದಾರೆ, ಅವರೇ ಕಾರಣ ಅಂತಂದೇಳಿ ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ಅಕ್ರಮ ನಡೀತಿರುವಂತದ್ದು, ಇವತ್ತು ಈ ವಾಹಿನಿಗಳಲ್ಲೆಲ್ಲ ಎಲ್ಲ ಇರ್ತಕ್ಕಂಥದ್ದು ಅದೇ ಕಳಪೆ ಮೆಟೀರಿಯಲ್ ಅನ್ನ ತೆಗೆದು ಗುಣಮಟ್ಟದ ಮೆಟೀರಿಯಲ್ ಅನ್ನ ಹಾಕಿರುವಂತದ್ದು. ಇಲ್ಲಿ ನೀವು ಇದೆ ಈ ವಾಹಿನಿಯನ್ನ ನೋಡ್ತಿರ್ಬೋದು. ಈ ವಾಹಿನ ನೋಡಿ, ಈ ಇವತ್ತು ರೈಲ್ವೆ ಇಲಾಖೆದವ್ರು ಬರ್ತಾರೆ, ರೈಲ್ವೆ ಪೊಲೀಸರು ಬರ್ತಾರೆ. ನಾವು ಹೇಳುವಂತದ್ದು ಯಾರ ಮೇಲೆ ನಮಗೆ ವೈಯಕ್ತಿಕ ದ್ವೇಷ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸಕ್ರಮವಾಗಿ ನಡೆದು ರಾಜ್ಯ ಸರ್ಕಾರಕ್ಕೆ ಏನು, ರಾಜ್ಯ ಸರ್ಕಾರ ಬೊಕ್ಕಸಕ್ಕೆ ಏನ್ ಬರ್ಬೇಕು, ಕೇಂದ್ರ ಸರ್ಕಾರ ಬೊಕ್ಕಸಕ್ಕೆ ಏನ್ ಬರ್ಬೇಕು, ಅದು ಬರ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಸಕ್ರಮವಾಗಿ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಈ ಸುದ್ದಿಯನ್ನ ಮಾಡುವಂತದ್ದು. ಇಡೀ ರಾಜ್ಯವೇ ಇಡೀ ರಾಜ್ಯ ಮತ್ತೆ ಕೇಂದ್ರ ಬೆಚ್ಚಿ ಬೀಳುವಂತ ಸುದ್ದಿ. ಇಂಥ ದೊಡ್ಡ ಹಗರಣವನ್ನ ಎಳೆಯಟ್ರ ಮೇಲೆ ನಮಗೆ ಸಾಕಷ್ಟು ಅಡೆತಡೆಗಳು ಬಂದಿದೆ. ಆ ಅಡೆತಡೆಗಳನ್ನ ಮೆಟ್ಟಿ ನಿಂತು ನಾವು ಮುಂದೆ ಬಂದಿದ್ದೇವೆ. ಈಗ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯರಿದ್ದಾರೆ, ಅವ್ರು ಏನ್ ತೀರ್ಮಾನ ತಗೊಳ್ತಾರೆ ಅಂತಕ್ಕಂಥದ್ದನ್ನ ನೋಡುವಂತದ್ದು ಮತ್ತೆ ಅವರ ಮಾತಾಡಿಸುವಂತ ಒಂದು.
ನಾವು ಸ್ಥಳೀಯರು ಜಿ ಟಿ ಪಂಪಾಪತಿ ಅಂತೇಳಿ ನಮ್ಮ ಹೆಸರು. ಇಲ್ಲಿ ಆ್ಯಕ್ಚುಲಿ ನಿನ್ನೆ ಮೂರು ಗಂಟೆಯಿಂದ ಸುಮಾರು ಇಲ್ಲಿ ಎಂಟು ಸಾವಿರ ಟನ್ ಇತ್ತು ಅಂತ ಸುಮಾರು. ಅದರಲ್ಲಿ ಟೋಟ್ಲು ರೋಡ್ ನಂಬರ್ ಟೂಗೆ ಎಲ್ಲ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ. ಅದು ಮ ರಾತ್ರಿ ಒಂದು ಸ್ವಲ್ಪ ಇದೇನೋ ಗೊತ್ತಾಗಿ ಅದು ಇದು ಆಗುತ್ತೆ ಅನ್ನೋದು ಕೂಡಲೇ ಬೇರೆ ಕಡೆಯಿಂದ ಒಂದು ಮೂ ಇಪ್ಪತ್ತೈದು ಮೂವತ್ತು ಟ್ರಿಪ್ ಅದು ಬೇರೆ ಮೈನ್ಸ್, ಇದು ಬೇರೆ ಫ್ಯಾಕ್ಟ್ರಿಯಿಂದ, ಸುನಾ ಫ್ಯಾಕ್ಟ್ರಿಯಿಂದ ಒಂದು ಫಾರ್ಟಿ ಏಟ್ ಗ್ರೇಡ್ ಮಟೀರಿಯಲ್ ತಂದು ಹಾಕಿದ್ದಾರೆ. ಅದು ಆ್ಯಕ್ಚುಲಿ ಇಲ್ಲಿ ಇದ್ದ ತೊಗೊಂಡೋಗಿರ್ತಕ್ಕಂಥದ್ದು sixty one or sixty two ಬರ್ತಕ್ಕಂಥದ್ದು ಅದು ಅವರೇಜ್. ಆ ಗ್ರೇಡ್ ಮಟೀರಿಯಲ್ನ ಹೋಗಿ ರೇಕ್ ಲೋಡ್ ಮಾಡಿದ್ದಾರೆ. ಆ ರೇಕ್ ಲೋಡಿಂಗ್ ಸಹ ಎಲ್ಲ ನೋಡಿದ್ದಾರೆ. ಈಗ ಇವರು ಬೆಳಿಗ್ಗೆ ಏನು ಮಾಡಿದ್ರು, ಸನ್ಮಾನ್ಯ ಗಾಂತವ್ಯಕ್ತ ಮಹೇಶ್ ಗೌಡ್ರು ಇಲ್ಲೇನು P S I C P I ಅವರು ಇದ್ದಾರೆ, ಅವರು ಪಿ ಐ ಎಲ್ಲ ಇಲ್ಲೆಲ್ಲ ಲೀಗಲ್ ಇದೆ ಲೀಗಲ್ ಇದೆ ಅಂತೇಳಿ ಕರ್ಕೊಂಡು ಹೋಗ್ಬಿಟ್ರು. ಇದೆಲ್ಲ ಮಾಡೋಕೆ ಅವರೇ ಕೃಪಾ ಪೋಷಿತ ಒಂದು ವ್ಯಕ್ತಿ. ಅವರು ಶಿಷ್ಯಂದ್ರನ್ನ ಇಟ್ಕೊಂಡೆ ಇದೆಲ್ಲ ಗ್ಯಾಂಬ್ಲಿಂಗ್ ಮಾಡ್ತಕ್ಕಂಥದ್ದು, ಈ ಎಲ್ಲ ಅವ್ಯವಹಾರ ಮಾಡ್ತಕ್ಕಂಥದ್ದು, ಇದೆಲ್ಲ ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಮಹೇಶ್ ಗೌಡ್ರು, P S I C P I Sandur ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಮಾಹಿತಿ ಬಂತು ಬೆಳಗ್ಗೆ, ಅದ್ರ ಪ್ರಕಾರ ನಾವು ಇಲ್ಲಿ ಬಂದು ನೋಡಿದ್ವಿ. ರೈಲ್ವೆದಾಗ ಇರ್ತಕ್ಕಂಥ ಮೆಟೀರಿಯಲ್ನೇ ತಗೊಂಡು ಯಾವುದೇ ರೀತಿ ಅಧಿಕೃತ ಇಲ್ಲದೇ ಆ ಕಡೆ ಶಿಫ್ಟ್ ಮಾಡಿರುವಂಥದ್ದು. ಇದಕ್ಕೆ ಏನು ಹೇಳ್ತೀರಿ ತಾವು?
ನಾವು ಇಲ್ಲಿ ಕೇಳಿ, ಇದು ಏನಾಗಿದೆ, ರೈಲ್ವೆ ಡಂಪಿಂಗ್ಗೆ ಕೊಟ್ಟಿರ್ತಾರೆ ಪರ್ಮಿಷನ್ನು. ನಿನ್ನೆ ಎಷ್ಟು ಹನ್ನೊಂದು ಗಂಟೆಗೋ ಎಷ್ಟು ಗಂಟೆಗೋ ಕೊಟ್ಟಿವಿ ಅಂತ ಹೇಳ್ದ ಯಾರು ರೈಲ್ವೆ ಆಫೀಸರು. ಅದು ರೋಡ್ ನಂಬರ್ ಟೂ ಕೊಟ್ಟಿದ್ದಾರೆ. ರೋಡ್ ನಂಬರ್ ಟೂ ಕೊಟ್ಟರೆ ಅಲ್ಲಿಗೆ ಬಂದಿರೋದು ಅಲ್ಲಿಂದ ಆ್ಯಕ್ಚುಲಿ ಸೋನಾ ಫ್ಯಾಕ್ಟ್ರಿ ಯಾವುದೋ ಒಂದು ಫ್ಯಾಕ್ಟ್ರಿ ಹೆಸರಿಂದ ನೂರ ಇಪ್ಪತ್ತೊಂದು ಟ್ರಿಪ್ ಬಂದಿದೆ. ನೂರ ಇಪ್ಪತ್ತೊಂದು ಟ್ರಿಪ್ಪಲ್ಲಿ ಏನು ಮಾಡಿದ್ದಾರೆ, ಅಲ್ಲೊಂದು ಎಂ ಎಂಬತ್ತು ಅರವತ್ತು ಒಂದು ಟ್ರಿಪ್ ಅನ್ಲೋಡ್ ಮಾಡಿ ರೈಲ್ವೆ ಯಾರ್ಡ್ನಾಗ ಮಾಡಿದ್ದಾರೆ. ಇನ್ನೂ ಅವಾಗಿಂದ ಬರೋಕ್ಕಾಗಿದೆ. ಇಲ್ಲಿಂದ ಸುಮಾರು ಒಂದು ಮೂರು ಸಾವಿರ ಟನ್ ತಗೊಂಡೋಗ್ಬಿಟ್ರು. ಇಲ್ಲಿಂದ ತಗೊಂಡೋಗಿ ಅಲ್ಲಿ ಆಮೇಲೆ ಕೇಳ್ತಾರೆ ಅನ್ನೋದಕ್ಕೆ ಅದೇ ಏನು ಲೋ ಗ್ರೇಡ್ ಮಟೀರಿಯಲ್ ಇದೆ, ಫಾರ್ಟಿ ಏಟ್ ಗ್ರೇಡ್ ಮಟೀರಿಯಲ್ಲು, ಅದನ್ನ ತಂದು ಇಲ್ಲಿ ಒಂದು ಮೂವತ್ತು ಟ್ರಿಪ್ ಅನ್ಲೋಡ್ ಮಾಡಿದ್ದಾರೆ. ಅನ್ಲೋಡ್ ಮಾಡಿ ಬೆಳಿಗ್ಗೆ ಅವ್ರಿಗೆ ಬಂದು ಚೆಕ್ ಮಾಡ್ತಾ ಇಲ್ಲ, ನೀವು ಮೀಡಿಯಾದವ್ರು ಅವ್ರು ಕೇಳಿದ್ರೆ ನಿಮ್ಮ ಮೇಲೆ ಧಮಕಿ ಹಾಕೋದು. ಮತ್ತೆ ಅದ ನಂತರ ಅಲ್ಲಿ ಹೇಳೋದು ಇಲ್ಲ ಎಲ್ಲ ಲೀಗಲ್ ಇದೆ ಬನ್ನಿ ಬನ್ನಿ ಅಂತೇಳಿ ಮಾನ್ಯ ಮಹೇಶ್ ಗೌಡ್ರು ಸಿ ಪಿ ಐ ಅವ್ರು ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಮಹೇಶ್ ಗೌಡ್ರದ್ದು ಏನಿದೆ ಅರ್ಥ? ಇದು ಯಾವಾಗ ಎಲ್ಲ ಆದ್ಮಾಗ ಎಷ್ಟು ಟ್ರಿಪ್ ಬಂದಿದೆ, ಎಷ್ಟು ಇಲ್ಲ, ಎಷ್ಟು ರೇಕ್ ಬಾಕ್ಸ್ಗಳು ಲೋಡ್ ಆಗ್ಯಾವ ಅಂತ ಹೇಳಿದ ಮಗ ಈಗ ಇಲ್ಲ ರೈಲ್ವೆ ಪೊಲೀಸ್ ಟ್ರಾನ್ಸ್ಫರ್ ಮಾಡೋಕು ರೈಲ್ವೆಗೆ ಬರುತ್ತೆ ಅಂತ ಹೇಳ್ತಾರೆ. ಇದು ರೈಲ್ವೆಗೆ ಬರ್ಬೇಕು ಅನ್ನೋದೇನಿಲ್ಲ, ಎಲ್ಲ ನಿನ್ನ ಶಿಷ್ಯಂದ್ರೆ ಮಾಡಿರೋದು. ಅದಕ್ಕೆ ನೀವು ಇದನ್ನ ಎಫ್ ಐ ಆರ್ ಮಾಡಬೇಕು, ಇದು ಅದ್ರಾಗ ಇವ್ರನ್ನೂ ಇನ್ಕ್ಲೂಡ್ ಮಾಡ್ಬೇಕು ಮಹೇಶ್ ಗೌಡ್ರನ್ನ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಬೆಳಗ್ಗೆ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಕರೆಕ್ಟ್ ಇದೆ ಅಂತಂದೇಳಿ ಹೇಳಿದ್ಲು ಹೇಳಿರುವಂಥದ್ದು. ಈಗ ನಾವು ಮಾಧ್ಯಮದವ್ರು ಬಂದು ಪರಿಶೀಲನೆ ಮಾಡಿದಾಗ ಪರಿಶೀಲನೆ ಮಾಡಿ ಅವ್ರನ್ನ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಕಾದು ಈ ಪ್ಲೇಸ್ನ ತೋರಿಸಿದಾಗ ಹೌದು ಇದು ನಡೆದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಾರೆ.
ಈಗ ಅದು ಏನಾಗಿದೆ ಅಂದ್ರೆ ಆ ಮಾಧ್ಯಮದಲ್ಲಿ ಬಂದು ಎಲ್ಲ ಆದ್ಮಾಗ ಸಹ ದಾರಿ ತಪ್ಸಕ್ ನೋಡಿದ್ರೆ ಎಲ್ಲ ಲೀಗಲ್ ಇದೆ ಅಂತೇಳಿ ಸ್ಟೇಟ್ ಮೀಡಿಯಾಗಳು ಸಹ ಬಂದಿದ್ವು ಎಲ್ಲಿಂದ, ಬಳ್ಳಾರಿಯಿಂದ, ಅವ್ರಿಗೂ ದಾರಿ ತಪ್ಪಿಸ್ಬಿಟ್ರು, ಇಲ್ಲ ಎಲ್ಲ ಲೀಗಲ್ ಇದೆ, ಎಲ್ಲ ಲೀಗಲ್ ಇದೆ, ನೋಡಿ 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 ಅಂತೇಳಿ. ಅಂದ್ರೆ ಅವರು ಪಾಪ ಯಾರು ಅಳತೆ ಉದ್ದ ಅಳತಿ ಮಾಡೋಕ್ಕೋ ಅದ್ರದ್ದು ಯಾವ ಗ್ರೇಡು ಹೆಂಗ ಎಕ್ಕೆ ಇಷ್ಟು ಮಟೀರಿಯಲ್ ಅಂತ ನೋಡ್ಲಾರ್ದಂಗೆ ಒಂದು ಕಾಮನ್ ಮ್ಯಾನ್ ಗೊತ್ತಾಗುತ್ತೆ. ಅದು ಒಂದು ಗೂಗಲ್ ಮ್ಯಾಪ್ ಹಾಕೊಂಡು ಇಲ್ಲಿ ಏನಿತ್ತು ಅಂತೇಳಿ ಒಂದು ಸುಮ್ಮನೆ ಹಾಕೊಂಡು ನೋಡಿದ್ರೆ ಸೆಟಲೈಟಲ್ಲಿ ಗೊತ್ತಾಗುತ್ತೆ ಇದು ಗಿಡ ಗಂಟೆಗಳು ಎಲ್ಲ ಬೆಳೆದು ಬಿಟ್ಟಿದ್ವು ಅದ್ರ ಮೇಲೆ ಅಂತೇಳಿ. ಈಗ ಏನೇನು ತುಂಬ್ಕೊಂಡು ಹೋಗಿದಾರೆ ಇಲ್ಲಿ ಮಟೀರಿಯಲ್ ಎಂಬುದು ಸಹ ವಾಸ್ತವ ಗೊತ್ತಾಗ್ತದೆ. ಅದಕ್ಕೆ ಇವರೆಲ್ಲ ಇನ್ವಾಲ್ವ್ಮೆಂಟ್ ಆಗಿ ಇದನ್ನ ಇಲ್ಲಿಗಲ್ ಮಾಡ್ತಾ ಇರೋದು. ಅದರ ಮೇನ್ ಕಾಸಸ್ಸೇ ಮಹೇಶ್ ಗೌಡ್ರು.
ಅದು ಟೋಟಲಿ ಪಾರ್ಟಿ ಇದು ಮಾಡ್ತಾನೆ. We are concern about this dumping ಅಷ್ಟು ಮತ್ತು ಲೋಡಿಂಗ್. ಮೆಟೀರಿಯಲ್ ಬಗ್ಗೆ ನಾವು ಅಷ್ಟು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮಗೂ ಮಲ್ಟಿಪಲ್ ಇದಿರುತ್ತಲ್ಲ. ಆ, ಮತ್ತೆ ನಮಗೆ ರೇಕ್ ಒಂದೆಲ್ಲ ಪೇಮೆಂಟ್ ಬಂದರೆ ಪೇಮೆಂಟ್ ಕೂಡ ಮಾಡಬೇಕು.
ಏಯ್
ಆರ್ ಎನ್ ಜೆ ಪಿಯಿಂದ ರೇಟ್ಸ್ಗಳು ಬರ್ತಿರುತ್ತಲ್ಲ.
ಹೌದು, ಅವ್ರದ್ದು ಇದು ಜಾಗದಲ್ಲಿ ನಿಮ್
ನಿಮ್ಮ ಪ್ರಾಪರ್ಟಿನ
ಹೌದು
ಪ್ರಾಪರ್ಟಿನ ತಂದ್ಬಿಟ್ಟು ಇಲ್ಲಿ ಶಿಫ್ಟ್ ಮಾಡ್ತಿದ್ರೆ ನಿಮ್ಗೆ
ಲೋಡ್ ಮಾಡಿದಾರಲ್ಲ ಅದು.
ಸರಿ, ಅದೇ ಅದಕ್ಕೆ ಮಾಡಿದ್ರೆ ಎಸ್ ಎಸ್ ಇದಾರಲ್ಲ.
ಗೊತ್ತಾಗಿಲ್ವಾ ಅಂತ. ಮಟೀರಿಯಲ್ ಬಗ್ಗೆ ಬಿಟ್ಬಿಡಿ, ಬರ್ತಾ ಇರೋದು.
ಸರಿ, okay, I am only commercial.
Hmm
Overall station incharge ಇದಾರಲ್ಲ, ಈ ಇದು ಸ್ಟೇಷನ್ ಮ್ಯಾನೇಜರ್, ನಾನು ಓನ್ಲಿ ಕಮರ್ಷಿಯಲ್ ಅಷ್ಟೇ.
ಆಯ್ತು, ಯಾರನ್ನ ಇದಾರೆ ಅವ್ರನ್ನೇ ಕರ್ಸಿ. ಈಗ ನಿಮ್ಮ ಮಾ
ಕರ್ಸ್ಬಿಡಿ ಅದು.
ಈಗ
ಈಗ ನಮ್ದೇನಿದೆ ಪರ್ಮಿಟ್ ಇದೆ, ಇಲ್ಲಿ ತನಕ ಲೋ ರೈಲ್ವೆ ಇದಕ್ಕೆ ಬಂದಿದೆ ಅಂತ ಹೇಳಿ ನೀವು ಹೇಳಿದ್ರೆ ಬೆಳಗ್ಗೆ ಇದೆ ಮೆಟೀರಿಯಲ್ ಅಂತ ಹೇಳಿದ್ದೀರಾ.
ಓ ಆಗಿದೆ, ಓಕೆ ಮ್ಯಾಮ್. ಹಾಂ, ಡಬ್ಬಿಂಗ್ ಪರ್ಮಿಷನ್ ಕೊಟ್ಟಿದ್ದಾರೆ. ಓಕೆ.
ಅದಕ್ಕೆ ಮುಂದಿಂದು ಅಲ್ಲಿರೋದು ನಿಮ್ದು ಏನು ಐರನ್ ಓರು ಶಿಫ್ಟ್ ಆಗಿದೆ, ಇಲ್ಲೆಲ್ಲ
ಅವ್ರದ್ದು ಅವ್ರನ್ನ ಇದು ಮಾಡಿ ತಂದಾಕಿ ಪ್ರಾಪರ್ಟಿ
ಅದು ಬೇರೆ
ಆಗಿದೆ
ಪ್ರಾಪರ್ಟಿ.
ತೊಗೊಂಬಂದು ಹೇಳ್ತಿದ್ದೀರಾ ಅಂತ ಹೇಳ್ತಿದ್ದೀರಾ.
ಅಂತಿದ್ದಾರೆ. ಹ್ಮ್ ಅದ್ರ ಬಗ್ಗೆ ಏನು ಮಾಹಿತಿ ಇದೆ ಕೊಡಿ.
ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ ಮ್ಯಾಮ್, ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ.
ಆಯ್ತು, ನಿಮ್ಗೆ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಇಲ್ವಾ?
ಇಲ್ಲ, ಯಾರು ಇಲ್ಲ ಸರ್. ಆರ್ ಪಿ ಎಫ್ ಇದ್ದಾರೆ, ಓನ್ಲಿ ಬಳ್ಳಾರಿ ಹೊಸಪೇಟೆ ಕಡೆ ಇರ್ತಾರೆ. ಈ ಬದಿಟಿ ಅಂತ ಕಡೆ ಯಾರು ಇರ್ತಾರೆ?
ಅಲ್ಲ, ಅವ್ರು ಏನಾರು ಇದ್ರೆ ಇನ್ಫಾರ್ಮ್ ಮಾಡಿದ್ರೆ ಬರ್ತಾರೆ ಅಷ್ಟೇ.
ಹಾ, ಈ ತರ ನಮ್ಗೇನಾಯ್ತು ಅಂದ್ರೆ ಇದು ಮಾಡುತ್ತೆ.
ಈಗ ಪ್ರತಿಯೊಂದು ಇಲ್ಲಿ ಏನೋ ಒಂದ್ ಸ್ವಲ್ಪ ಡಿಫಾಲ್ಟ್ ವೆಹಿಕಲ್ ಡಿಸ್ಟರ್ಬ್ ಆಗುತ್ತೆ, ಅನ್ಲೋಡ್ ಆಗುತ್ತೆ, ಲೋಡ್ ಆಗುತ್ತೆ ಅಂದ್ರೆ ಆರ್ ಪಿ ಎಫ್ ಗೆ ಅಲ್ಲಿ ಇನ್ಫಾರ್ಮ್ ಮಾಡಿ ಅವ್ರನ್ನೆಲ್ಲ ಪ್ರೊಟೆಕ್ಟ್ ಮಾಡ್ತಾರೆ. ಒಂದೊಂದ್ಸರಿ ಹಿಡ್ಕೊಂಡು ಹತ್ತು ಹದಿನೈದು ಸಾವಿರ ಕಲೆಕ್ಟ್ ಮಾಡ್ತಾರೆ. ಸುಮ್ಮನೆ ಗಾಡಿ ಏನಾದ್ರು ಸ್ವಲ್ಪ ಡಿಸ್ಟರ್ಬ್ ಆದ್ರೆ ನಾವೇ ಇಷ್ಟು ಸೆಟಲ್ಮೆಂಟ್ ಮಾಡಿರ್ತೀವಿ, ಮಾತಾಡ್ತೀವಿ.
ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆದಾಗ ಆ ಥರ ಇದ್ರೆ
ಆಕ್ಸೆಂಟ್ ಅಲ್ಲ, ಸುಮ್ಮನೆ ಜಸ್ಟ್.
ನೀವು.
ಬೆಳಗ್ಗೆ ನೀವು ಮೆಟೀರಿಯಲ್ ಎಲ್ಲ ಅಲ್ಲಿಂದ ಬಂದಿದೆ ಅಂತ ಬೆಳಗ್ಗೆ.
ಹಾ, ಹೌದು, ನಿನ್ನೆಯಿಂದ.
ಮತ್ತೆ ಇದ್ರೊಳಗೆ ಯಾವುದು ಬೇರೆ ಇಲ್ಲ ಅಂತ ಹೇಳ್ತಾರೆ.
ಸೇಮ್ ಇಲ್ಲ, ನಾನು ಸೇಮ್. ಇವಾಗ ಇನ್ನೊಂದು ಒಂದು ವರ್ಷದಿಂದ ಲೋಡಿಂಗ್ ಇಲ್ಲ. ಲಾಸ್ಟ್ ಲೋಡ್ ಆಗಿದ್ದು November two thousand twenty four. ಆದಮೇಲೆ ಲೋಡಿಂಗೇ ಇಲ್ಲ. ನಿನ್ನೆ ಇಂಡೆಂಟ್ ಮಾಡ್ಕೊಂಡು ಲೋಡ್ ಮಾಡ್ತಿದ್ದಾರೆ. ಸೊ ಅವ್ರು ತಂದಿದ್ದ ಮೆಟೀರಿಯಲ್ ನಾವು ಚೆಕ್ ಮಾಡೋಕ್ಕಾಗಲ್ಲ. We are worried about this transaction slip ಇರುತ್ತಲ್ಲ, ಅದು ರೇಟ್ ಪರ್ಮಿಟು, ಬಲ್ಕ್ ಪರ್ಮಿಟು ಮೂರೇ ನೋಡ್ತೀವಿ. ಪರ್ಟಿಕ್ಯುಲರ್ ಆಗಿ ಮೆಟೀರಿಯಲ್ ನಾವು ಚೆಕ್ ಮಾಡೋದು. ಇದು ಮಾತ್ರ ಪರ್ಮಿಟ್ ಮಾತ್ರ ಚೆಕ್ ಮಾಡಿ ಇದು ಮಾಡ್ತೀವಿ, ಮೆಟೀರಿಯಲ್ ಮಾತ್ರ ಚೆಕ್ ಮಾಡಿ.
ಈಗ ಎಷ್ಟು ಕ್ವಾಂಟಿಟಿ ಇದೆ?
ಸರ್, ಈಗ ನಿಮ್ಮ ಯಾರ್ಡಿಂದ
ಇದು ಫೋರ್ ತೌಸಂಡ್ ಟನ್ ಅಂತ ಹೇಳ್ತಿದ್ದಾರೆ. ಇನ್ನೂ ಡಂಪಿಂಗ್ ಕಂಪ್ಲೀಟ್ ಆಗಿಲ್ಲ. ಮೆಟೀರಿಯಲ್ ಮಾತ್ರ ಇದು ಇಲ್ಲಿ ಎಲ್ಲಿಂದ ತಂದಿರೋದು ನಮ್ಗೆ ಗೊತ್ತಿಲ್ಲ. ಪಾರ್ಟಿ ಎಲ್ಲಿ.